ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರು ಎಲೆಕ್ಟ್ರಾನಿಕ್ ಎಂಟ ಪ್ರಿಂಟ್ ಅದಾದಮೇಲೆ ಎಲ್ಲ ಕಲಾವಿದರು ಏನು ಮುಖ್ಯವಾಗಿ ಅಪ್ಪಾಜಿಯವರು ಮಳುವಳ್ಳಿ ಮಹಾದೇವನಪ್ಪನವರು ಅಣ್ಣ ನಿಮ್ಮ ಹಾಡು ನಿಮ್ಮ ಆಶೀರ್ವಾದ ಎಲ್ಲನೂ ನನಗೆ ನಾನು ತುಂಬಾ ಖುಷಿ ಕೊಡ್ತಾ ಇದೆ ನಿಮ್ಮ ಹಾಡಿಂದನೇ ನಾನು ಹೇಳಿದ್ರು ತಪ್ಪಾಗಲ್ಲ ನಿಮ್ಮ ಹಾಡು ಈ ಸಿನಿಮಾ ಜನರಿಗೆ ಮುಟ್ಟಕ್ಕೆ ಅದೊಂದು ದೊಡ್ಡ ದಾರಿ ಮಾಡಿಕೊಟ್ಟಿದ್ದಾನ ನಿಮ್ಮ ಧ್ವನಿಯಿಂದ ನಿಮ್ಮ ಹಾಡಿಂದ ಮಾದಪ್ಪನ್ನೇ ನಮಗೆ ಆಶೀರ್ವಾದ ಮಾಡ್ದಂಗೆ ನೀವು ಹಾಡಿದ್ರಿ ನಾನು ಧನ್ಯವಾದಗಳು ಹಾಗೆ ಆ ಪ್ರತಿ ಸಲವೂ ರಿಲೀಸ್ ಆದ್ಮೇಲೆ ನಾನು ಮಾತಾಡ್ತೀನಿ ಅಂತ ಹೇಳ್ತಿದ್ದೆ ಈಗ ಜನನೇ ಮಾತಾಡ್ತಿದ್ದಾರೆ ಸಿನಿಮಾ ಬಗ್ಗೆ ಸೊ ತುಂಬಾ ಖುಷಿ ಆಗ್ತದೆ ನನಗೆ ಮೊದಲನೇದಾಗಿ ನಿರ್ಮಾಪಕರು ಕೇಶವಣ್ಣ ಅವರು ಧನುಷ್ ಅವರು ಅದಾದಮೇಲೆ ಸುಮಂತ್ ಅವರು ಹಾಗೂ ನಮ್ಮ ಮೈಕೋ ನಾಗರಾಜ್ ಅವರು ಸೊ ಇವರೆಲ್ಲ ಸೇರಿ ಒಂದು ಸಿನಿಮಾನ ನಿರ್ಮಾಣ ಮಾಡುತ್ತಾರೆ ಸೊ ಹೆಚ್ಚಾಗಿ ಕೇಶವಣ್ಣ ಅವರು ಅವ್ರಿಗೂ ನಾನು ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ ಯಾಕಂದರೆ ಇವತ್ತು ಅವತ್ತು ಹೇಳಿದ್ದೆ ಇದು ಟ್ರೇಲರ್ ಇಲ್ಲ ಸಾಂಗ್ ಲಾಂಚಲ್ಲಿ ಹೇಳಿದ್ದೆ ಸೊ ನನ್ನ ಬಿಸ್ನೆಸ್ ಏನಿದೆಯೋ ಅದಕ್ಕಿಂತ ಡಬಲ್ ವೆಚ್ಚದಲ್ಲಿ ಇವತ್ತು ಸಿನಿಮಾ ಮಾಡಿದ್ದಾರೆ ಸೊ ಅಷ್ಟು ಖಂಡಿತ ಬರುತ್ತೆ ವಾಪಸ್ ಬರುತ್ತೆ ಸಿನಿಮಾ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ ಅಂತ ಹೇಳಿದ್ದೆ ಸೊ ಖಂಡಿತ ನನ್ನ ಮಾತು ಸುಳ್ಳಾಗಿಲ್ಲ ಬಹಳ ಜನ ಇವತ್ತು ನಾವು ಏನು ಅನ್ಕೊಂಡ್ವಿ ಅದೇ ತರ ಮೆಚ್ಕೊಂತಿದ್ದಾರೆ ಈ ಸಿನಿಮಾನ ಹಾಗೆ ಈಗ ಪ್ರತಿಯೊಬ್ಬರ ಬಗ್ಗೆ ನಾನು ಮಾತಾಡ್ಕೊಂಡು ಥ್ಯಾಂಕ್ಸ್ ಹೇಳಿದ್ರೆ ಅಂತ ನನ್ಗೆ ಅನ್ಸುತ್ತೆ ಬಟ್ ಫಸ್ಟ್ ಬಂದು ನವೀನ್ ಅವ್ರಿಂಗ್ ತರುಣ್ ಅವರ ತಾರಕ ಒಂದೇ ನಿಂತ್ಕೊಂಡು ತಾರಕ್ ಅವ್ರೆ ಈ ಸಿನಿಮಾ ಧನ್ಯವಾದಗಳು ತಾರಕ ಅವ್ರ ಅವತ್ತು ನೀವು ಅಚ್ಚುಲಿ ಡೈರೆಕ್ಟರ್ ನ ಕರ್ಕೊಂಡ್ ಬಂದ್ರಿ ಹೃತ್ಪೂರ್ವಕ ಧನ್ಯವಾದಗಳು ನಿಮ್ಗೆ ತಾರಕ ಅವ್ರೆ ಹಾಗೆ ಬಹಳಷ್ಟು ಜನ ಇಲ್ಲಿ ಹಿಂದೆ ಕೆಲಸ ಮಾಡಿದ್ದಾರೆ ಅಂಡ್ ಇದನ್ನ ಈ ಸಿನಿಮಾನ ಜನರಿಗೆ ತಪ್ಪಿಸೋ ಕೆಲಸ ಎಲ್ಲ ಮಾಧ್ಯಮದವರು ನೀವು ಮಾಡಿದಿರೋ ಯಾಕಂದ್ರೆ ನಾನು ನೋಡ್ತಿದ್ದೆ ಒಂದಿಷ್ಟು ನೆಗೆಟಿವ್ಸ್ ಸ್ಟಾರ್ಟ್ ಆಯ್ತು ರಿಲೀಸ್ ಆಗಿ ಒಂದು ವಾರಕ್ಕೆಲ್ಲ ನೆಗೆಟಿವ್ ಸ್ಟಾರ್ಟ್ ಆಯ್ತು ಓಡ್ತಿಲ್ಲ ಆಮೇಲೆ ಚೆನ್ನಾಗಿಲ್ಲ ಅದು ಇದು ಅಂತೆಲ್ಲ ಬಂದಾಗ ಸಾಕಷ್ಟು ಜನ ಇದು ನಮ್ಮ ಸಿನಿಮಾ ಅಂತ ನೀವು ಹೋಗಿ ಥಿಯೇಟರ್ ಓನರ್ ಗಳ ಹತ್ರ ಹೋಗಿ ಥಿಯೇಟರ್ ಮ್ಯಾನೇಜರ್ ಗಳ ಹತ್ರ ಹೋಗಿ ನೀವು ಬೈಟ್ಸ್ ತಗೊಂಡು ನೋಡಿ ಹಿಂಗಿದೆ ಸಿನಿಮಾ ಅಂತೆಲ್ಲ ಡೈರೆಕ್ಟ್ ಡೈರೆಕ್ಟ್ ಯಾಕಂದ್ರೆ ಒಂದ್ ಸ್ವಲ್ಪ ನೆಗೆಟಿವ್ ಮಾಡಕ್ ಸ್ಟಾರ್ಟ್ ಮಾಡೋರು ಅದು ನೀವು ಹೋಗಿ ಪ್ರತ್ಯಕ್ಷ ಸಾಕ್ಷಿಯಾಗಿ ಸಾಕಷ್ಟು ಜನ ವಿಡಿಯೋಗಳು ಮಾಡಿ ಜನ ನೋಡಿ ಹೆಂಗಿದ್ದಾರೆ ಎಷ್ಟು ಫುಲ್ ಆಗ್ತಿದೆ ಹೌಸ್ಫುಲ್ ಆಗ್ತಿದೆ ಆಮೇಲೆ ಪ್ರತಿಯೊಬ್ಬರ ಪ್ರತಿಕ್ರಿಯೆ ಹೇಗಿದೆ ಸಿನಿಮಾ ಅನ್ನೋದನ್ನ ತಪ್ಪಿಸಿ ಜನರಿಗೆ ತಪ್ಪಿಸಿ ಇವತ್ತು ಒಂದನೇ ಮೊದಲನೇ ದಿನ ಬಹಳ ಕಮ್ಮಿ ಇತ್ತು ನಮ್ಮ ಕಲೆಕ್ಷನ್ ಶುಕ್ರವಾರ ದಿನ ಯೂಶುಲಿ ನಾವು ಶುಕ್ರವಾರ ದಿನ ಎಲ್ಲ ಫ್ಯಾನ್ಸ್ ನ ಕರಿತೀವಿ ಫ್ಯಾನ್ಸ್ ಅದಾದ್ಮೇಲೆ ಶುಕ್ರವಾರ ತುಂಬಾ ಹೈಯಲ್ಲಿ ಇರುತ್ತೆ ಕಲೆಕ್ಷನ್ ಬಟ್ ನಮ್ಮ ಸಿನಿಮಾ ಶುಕ್ರವಾರ ದಿನ ಬಹಳ ಕಮ್ಮಿ ಇತ್ತು ಶನಿವಾರ ಅದಕ್ಕಿಂತ ಜಾಸ್ತಿ ಆಯ್ತು ಭಾನುವಾರ ಜಾಸ್ತಿ ಆಯ್ತು ಅದಾದ ಮೇಲೆ ಎರಡನೇ ಭಾನುವಾರ ಇದನ್ನ ಮೀರ್ಸಿ ಎರಡನೇ ಬಾರ ಭಾನುವಾರ ಆಯ್ತು ಎರಡನೇ ಭಾನುವಾರನ ಮೀರಿಸಿ ಮೂರನೇ ಭಾನುವಾರ ಕಲೆಕ್ಷನ್ ಇತ್ತು ಸೊ ಇದು ನಿಜವಾಗ್ಲು ಯಾಕಂದ್ರೆ ನಾವು ನಮ್ಮ ಸಿನಿಮಾ ನಾವು ಎಷ್ಟು ಪ್ರಮೋಟ್ ಮಾಡ್ತೀವಿ ಸಿನಿಮಾ ನಾವು ಎಷ್ಟು ಬೇಕಾದ್ರೂ ಮಾತಾಡಬಹುದು ಆದ್ರೆ ಜನ ಇದು ನಮ್ಮ ಸಿನಿಮಾ ನಮ್ಮ ಕನ್ನಡ ಸಿನಿಮಾ ಅಂತ ಹೇಳಿ ಅದನ್ನ ತಗೊಂಡೋಗಿ ರೀಚ್ ಮಾಡಿ ಪ್ರತಿಯೊಬ್ರು ಎಷ್ಟೋ ದಿನ ಆಗಿ ವರ್ಷಾನುಗಟ್ಲೆ ಸಿನಿಮಾನೇ ನೋಡದಿರೋ ಬಂದು ಈ ಮಾದೇವ ಸಿನಿಮಾ ನೋಡಿ ಅವರ ಮನೆಯವ್ರಿಗೆಲ್ಲ ಹೇಳಿ ಅವ್ರನ್ನ ಕರ್ಕೊಂಡ್ಬಂದು ಇವತ್ತು ನೋಡಿ ನೀವೆಲ್ಲ ಗೆಲ್ಸ್ಕೊಟ್ಟಿದ್ದೀರಾ ತಮ್ಮ ಎಲ್ಲರೂ ಪಾದಕ್ಕೂ ಹೃತ್ಪೂರ್ವಕ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಹಾಗೆ ಆ ಎಷ್ಟೊಂದು ಬೇರೆ ಭಾಷೆ ಸಿನಿಮಾಗಳು ಬಂತು ರಿಲೀಸ್ ಆಯಿತು ಸೊ ಪ್ರತಿ ಸಿನಿಮಾದ ಹೆಸರುಗಳು ಬೇಡ ಬಟ್ ರಿಲೀಸ್ ಆದಾಗ ಬಂತು ಸ್ವಲ್ಪ ಚೆನ್ನಾಗಿಲ್ಲ ಅಂತ ಹೇಳಿ ಮೇಲೆ ನನಗೆ ಥೇಟರ್ ಓನರ್ಗಳು ಥಿಯೇಟರ್ ಮ್ಯಾನೇಜರ್ಸ್ ಎಲ್ಲರೂ ಹೇಳಿದ್ದೇನು ಅಂದ್ರೆ ಪ್ಯಾನ್ ಇಂಡಿಯಾ ಸಿನಿಮಾಗಳೆಲ್ಲ ಬಂತು ಬಟ್ ಯಾವುದು ಕನ್ನಡ ಸಿನಿಮಾ ಮುಂದೆ ನಿಂತ್ಕೊಳ್ಳಿಲ್ಲ ಸರ್ ನಿಮ್ಮ ಮಾದೇವ ಎಲ್ಲಾನು ಫಿಟ್ ಮಾಡ್ಕೊಂಡು ಹೋಗ್ತಿತ್ತು ಅಂತ ಇವತ್ತು ಇಪ್ಪತ್ತೈದನೇ ದಿನ ನಾನು ಈಗ ನಾವು ಹೇಳಿದ್ರೆ ಅದು ಸುಳ್ಳು ಅಂತ ಅನ್ಸಬಹುದು ಯಾಕಂದ್ರೆ ಇಲ್ಲೇ ಜಿಟಿ ಮಾಲ್ ಅಲ್ಲಿ ಇದೀವಿ ಇಲ್ಲೇ ಪ್ರತ್ಯಕ್ಷ ಸಾಕ್ಷಿಗಳಿದ್ದಾರೆ ಇಲ್ಲಿ ಮಾಲ್ ಓನರ್ ಗಳಾಗ್ಲಿ ಅಥವಾ ಇವರು ಮ್ಯಾನೇಜರ್ಸ್ ಆಗ್ಲಿ ಪಿ ಆರ್ ಮ್ಯಾನೇಜರ್ಸ್ ಆಗ್ಲಿ ಅವರೇ ಬಂದು ನನಗೆ ಕಾಲ್ ಮಾಡಿ ಹಣ ಫುಲ್ ಇವತ್ತು ಇವತ್ತು ನೆನ್ನೆ ಫುಲ್ ಆಗಿದೆ ಹೌಸ್ಫುಲ್ ಆಗಿದೆ ಇನ್ನೊಂದು ಶೋ ನಾವೇ ಕೇಳ್ತೀವಿ ಮೇಲಧಿಕಾರಿಗಳು ಕೇಳಿ ನಾವೇ ಒಂದು ಇದು ಶೋ ಆಗ್ತೀವಿ ಯಾಕಂದ್ರೆ ಇಷ್ಟು ಚೆನ್ನಾಗಿದೆ ಕನ್ನಡ ಸಿನಿಮಾ ಎಲ್ಲಾ ಭಾಷೆಯ ಸಿನಿಮಾಗಳನ್ನು ಓವರ್ಟೇಕ್ ಮಾಡಿ ಇವತ್ತು ಬಹಳ ಚೆನ್ನಾಗಿ ನಿಂತಿದೆ ಅಂದ್ರೆ ಅದಕ್ಕೆ ಕಾರಣ ಅಭಿಮಾನಿ ದೇವರುಗಳು ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು ಹಾಗೆ ಡೈರೆಕ್ಟರ್ ಸರ್ ಥ್ಯಾಂಕ್ ಯು ಸುಮಂತ್ ಯು ಅಂಡ್ ಎಲ್ಲ ಡೈರೆಕ್ಷನ್ ಟೀಮ್ ಹುಡುಗರು ಕಿರಣ ಅಂತ ಹೇಳಿದ್ರು ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ ಜಿ ಟಿ ಮಲ್ ಓನರ್ ಸರ್ ಆನಂದಪರ್ ಅವರು ಹಾಗೆ ಸುರೇಶ್ ಅಣ್ಣ ಅವರು ಅಂಡ್ ಈ ಜಾಗ ಎಮ್ ಎಂಬಿ ನಮ್ಮ ನವರಸನ್ ಸಾಹೇಬರು ಅವ್ರು ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ಬೇಕು ಯಾಕೆಂದ್ರೆ ನಾನು ಈ ತರ ಮಾಡ್ತೀನಿ ಅಂದಾಗ ಪ್ರತಿ ಸಲಾನು ಅವರು ಯಾವತ್ತೂ ನನ್ನ ಹತ್ರ ರೇಟ್ ಮಾತಾಡೋದೇ ಇಲ್ಲ ನನ್ನ ಲಂಕಾಸುರ ಸಿನಿಮಾ ಆಗ್ಲಿ ಅಥವಾ ಈ ಸಿನಿಮಾ ಸರ್ ನಿಮ್ದೇ ಸರ್ ಹಾಲ್ ಮಾಡಿ ಸರ್ ಗೆದ್ದಿದ್ದೀರಾ ಮಾಡಿ ಸರ್ ಅಂತ ಅಲ್ಲಿಂದ ಹಿಂದೆ ಕೈ ಹಿಂಗೆ ಮಾಡತವ್ರೆ ನೋಡುದಿಲ್ಲ ನಾನು ಥ್ಯಾಂಕ್ ಯು ನವರಸನ್ ಸರ್ ಧನ್ಯವಾದಗಳು ಹಾಗೂ ಎಲ್ಲ ಹುಡುಗರು ಇಲ್ಲಿ ಕೆಲಸ ಮಾಡಿರುವಂತ ಎಲ್ಲ ಹುಡುಗರು ಎರಡನೇದಾಗಿ ಅನಿಲ್ ಅವರು ಥ್ಯಾಂಕ್ ಯು ಅನಿಲ್ ಅವ್ರೆ ಇವತ್ತು ನಿಮ್ಮ ಸಿನಿಮಾ ಅಂತ ಹೇಳಿ ನೀವು ನೀವು ಇದನ್ನ ತಲೆ ಮೇಲೆ ಹೊತ್ಕೊಂಡು ಹಾಗೆ ನಿಮ್ಮ ಹುಡುಗರು ಸುಮಾರು ಜನ ಎಲ್ಲರೂ ಜೊತೇಲಿ ಇತ್ಕೊಂಡು ಈ ಸಿನಿಮಾ ತಲುಪಿಸ್ಬೇಕು ಒಳ್ಳೆ ಸಿನಿಮಾನ ತಲುಪಿಸ್ಬೇಕು ಅಂತ ಹೇಳಿ ಅವತ್ತು ನನಗೆ ಫಸ್ಟ್ ಒಂದು ನಾನು ನೋಡಿರಲಿಲ್ಲ ಅಂದ್ರೆ ಅವ್ರು ನೋಡಿದ್ದು ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಅಷ್ಟೇ ಸಿನಿಮಾ ಕಂಪ್ಲೀಟ್ ಆಗಿದ್ದು ಆಗ್ಲೇ ನೋಡಿ ಅವ್ರು ಹೇಳಿದ್ರು ಇಲ್ಲ ಇದು ಸಿನಿಮಾ ನಾನು ಶುಕ್ರವಾರ ನಿಮ್ ಜೊತೆ ಇರ್ತೀನಿ ಶನಿವಾರ ನಿಮ್ ಜೊತೆ ಇರ್ತೀನಿ ಭಾನುವಾರ ನಾನು ನಿಮ್ ಜೊತೆ ಇರಲ್ಲ ಸಕ್ಸಸ್ ಮೀಟಲ್ಲೇ ಮೀಟ್ ಮಾಡ್ತೀನಿ ಅಂದಿದ್ರು ಬಟ್ ಅದು ಆ ಸಕ್ಸಸ್ ಮೀಟರ್ ಮೀಟ್ ಮಾಡಿದ್ದಾರೆ ಬಟ್ ಆದ್ರೆ ಅವರು ಇದು ನನ್ನ ಸಿನಿಮಾ ಸೋಲ್ ಬಾರದು ಈ ಸಿನಿಮಾ ಈ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಇದು ಜನರ ರೀಚ್ ಆಗ್ಬೇಕು ಅಂತ ನಮ್ಮ ಜೊತೆಲೇ ಇದ್ದು ಸಲ ನಾವು ಎಲ್ಲ ನೋಡಿರ್ಬೋದು ಪ್ರತಿ ಸಲನು ನಾವು ಜನರನ್ನ ಮೀಟ್ ಮಾಡಾಕೆ ಅಂತ ಹೋಗಿದ್ದಾಗ ಉತ್ತರ ಕರ್ನಾಟಕ ಎಲ್ಲ ಹೋಗಿದ್ದಾಗ ನನಗೆ ಸುಮ್ ಸುಮಾರು ಜನ ಕೇಳಿದ್ರೆ ಸಣ್ಣ ಆಗ್ಬಿಟ್ಟಿದ್ದೀರಾ ಅಂತ ನಿಜವಾಗ್ಲೂ ಸಣ್ಣ ಆಗಿದ್ದೀನಿ ಯಾಕಂದ್ರೆ ಆಲ್ಮೋಸ್ಟ್ ಒಂದು ಐದಾರು ಕೆ ಜಿನೂ ಎಂಟು ಕೆಜಿನ ಕಮ್ಮಿ ಆಗಿರ್ತೀನಿ ಅನ್ಸುತ್ತೆ ಯಾಕಂದ್ರೆ ಬೆಳಗ್ಗೆ ನಾನು ಮನೇಲಿ ತಿಂಡಿ ಮಾಡಿದ್ರೆ ಮತ್ತೆ ನಾನು ಯಾವಾಗ ಊಟ ಮಾಡ್ತೀನಿ ಅಂತ ನನಗೂ ಗೊತ್ತಿಲ್ಲ ಯಾರಿಗೂ ಹುಡುಗರಿಗೂ ಗೊತ್ತಿಲ್ಲ ಯಾವುದೋ ಏನೋ ಒಂದು ದೋಸೆನೋ ಎಲ್ಲಿ ಏನ್ ಸಿಗುತ್ತೋ ಕಾರಲ್ಲಿ ಬರೋದು ಕಾರಲ್ಲೇ ತಿನ್ಕೊಂಡು ಎಲ್ಲಾ ಜೊತೆಲಿ ಎಲ್ಲ ಎಲ್ಲಾ ಇದು ವಿಡಿಯೋಸ್ ಎಲ್ಲ ಮಾಡ್ಕೊಂಡು ಕೆಲವರು ಹುಡುಗರು ಎಲ್ಲ ಟಿ ಟಿ ಮೇಲೆಲ್ಲ ನಿಂತ್ಕೊಂಡು ವಿಡಿಯೋಸ್ ಎಲ್ಲ ಮಾಡಿ ಇದು ಜನರಿಗೆ ತಲುಪಿಸ್ಬೇಕು ಈ ಒಂದ್ ಒಳ್ಳೆ ಸಿನಿಮಾ ರೀಚ್ ಆಗ್ಬೇಕು ಅಂತ ಎಲ್ಲಾ ಮಾಡುದು ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳಪ್ಪ ಎಲ್ಲ ಥ್ಯಾಂಕ್ ಯು ಯು ಸೊ ಮಚ್ಣ ಅವರು ಬರೀತಾರೆ ಫಸ್ಟ್ ಸಿನಿಮಾ ನೋಡಿದಾಗ ನಮ್ಮ ಸೆಲೆಬ್ರಿಟಿ ಶೋ ಅಲ್ಲಿ ಸಿನಿಮಾ ನೋಡಿದಾಗ ಅವರು ಹೇಳ್ತಾರೆ ನನಗೆ ಕ್ಲೈಮ್ಯಾಕ್ಸ್ ಎಲ್ಲ ಮುಗಿದ್ಮೇಲೆ ಹೇಳ್ತಾರೆ ತುಂಬಾ ಚೆನ್ನಾಗಿ ಅಭಿನಯ ಮಾಡಿದೀಯ ನಟಿಸಿದೆ ನಟಿಸಿದ್ಯಾ ನೀನು ತುಂಬಾ ಚೆನ್ನಾಗಿ ಮಾಡಿದರೆ ಡೈಲಾಗ್ಸ್ ಗಳು ಇಷ್ಟು ಕಮ್ಮಿ ಇತ್ತು ಒಬ್ರು ಪೋರ್ಟ್ರೈ ಮಾಡೋದು ಬಹಳ ಕಷ್ಟ ಇದೆ ಬಟ್ ಈ ಸಿನಿಮಾಗ್ ನಿನಗೆ ಅವಾರ್ಡ್ ಸಿಗ್ಬೇಕು ಸ್ಟೇಟ್ ಅವಾರ್ಡ್ ಅಂತ ಸಿಗ್ಬೇಕು ಅಂತ ಹೇಳಿ ಅವರು ಪತ್ರಿಕೆಯಲ್ಲೂ ಬರ್ದು ಹಾಕಿರ್ತಾರೆ ಖಂಡಿತ ಅಷ್ಟು ನನಗೆ ಇನ್ನು ಜನ ನೋಡ್ಲಿ ಜನ ಇವತ್ತು ಆಲ್ರೆಡಿ ಅವಾರ್ಡ್ ಕೊಟ್ಬಿಟ್ರು ಹಾಗೆ ನನ್ಗೆ ವೆಂಕಟೇಶ್ ಸರ್ ವೆಂಕಟೇಶ್ ಸರ್ ಅವರು ಸರ್ ಥ್ಯಾಂಕ್ ಯು ಪ್ರತಿ ಒಂದು ಸಿನಿಮಾಗು ನನಗೆ ಬೆನ್ನೆಲ್ಬ ನಿಂತ್ಕೊಂಡು ಎಲ್ಲರೂ ಎಲ್ಲರನ್ನು ಕರೆಸಿ ಅರೇಂಜ್ ಮಾಡ್ಕೊಡ್ತಿದ್ರು ಧನ್ಯವಾದಗಳು ಸರ್ ಥ್ಯಾಂಕ್ ಯು ಅಂಡ್ ನನ್ನ ಸ್ನೇಹಿತರು ಬಹಳ ಜನ ರಜತ್ ಸರ್ ಬಂದಿದ್ದಾರೆ ನಮ್ಮ ಅರೋನ್ ಅವರು ಸೀನಾ ಅವರು ಅಂಡ್ ಬಹಳಷ್ಟು ಜನ ಕಲಾವಿದರು ಇಲ್ಲಿ ಬಂದಿದ್ದಾರೆ ಥ್ಯಾಂಕ್ ಯು ನವೀನ್ ಸರ್ ಇದೊಂದು ಒಳ್ಳೆ ಸಿನಿಮಾ ನನಗೆ ಕೊಟ್ರಿ ನಾನು ನಿಜ ಹೇಳ್ಬೇಕು ಅಂದ್ರೆ ನಮ್ಗೆ ಈ ಸಬ್ಜೆಕ್ಟ್ ಅಹ್ ಯಾವ ದೆಲೆದಲ್ಲಿ ತಗೊಂಬಂದ್ರೆ ಗೊತ್ತಿಲ್ಲ ನನಗೆ ನಾನು ಆಕ್ಟ್ ಮಾಡಬಹುದು ಅಂತ ಹೇಳಿ ಜೈ ಜೈ ಮಹಾದೇವ ಖಂಡಿತ ಅಂಡ್ ಇನ್ನೊಂದು ಎಲ್ರಿಗೂ ಎಲ್ರಿಗೂ ಧನ್ಯವಾದ ಯಾಕಂದ್ರೆ ಪ್ರತಿಯೊಬ್ರು ಪ್ರತಿಯೊಬ್ರು ನನಗೆ ಇದು ನನ್ನ ಸಿನಿಮಾ ಅಂತ ಹೇಳಿ ಪ್ರತಿ ಶೋ ಅಲ್ಲೂ ಅವ್ರೂ ಹೋಗಿ ಅವರೆಲ್ಲ ವಿಡಿಯೋಸ್ ಎಲ್ಲ ಮಾಡಿ ಅಂಡ್ ನನಗೆ ವೆಂಕಿ ವೆಂಕಿಯಲ್ಲಿ ವೆಂಕಿ ಆಮೇಲೆ ನಮ್ಮ ಹುಡುಗರು ಬಹಳಷ್ಟು ನಮ್ಮ ಗೋವಿಂದರಾಜ್ ಅವರಾಗ್ಲಿ ವೆಂಕಟೇಶ್ ಅವರಾಗ್ಲಿ ನಮ್ಮೆಲ್ಲ ಹುಡುಗರು ಅವರು ನನಗೆ ತುಂಬಾ ಸಪೋರ್ಟ್ ಮಾಡಿ ಇಂತ ಜಾಗದಲ್ಲಿ ಎಲ್ಲ ನಿಲ್ಸ್ತೀನಿ ಏನಿಲ್ಲ ಸರ್ ಒಂದು ಒಂದ್ ಎರಡು ಬಟ್ಟೆ ಒಂದ್ ಗಾಡಿಗೆ ಹಾಕೊಂಡು ಹೋಗ್ತಾ ಇದೆ ಅಷ್ಟೇ ಎಲ್ಲಿ ಕರ್ಕೊಂಡು ಹೋಗ್ತಿದ್ರು ಎಲ್ಲಿ ನಿಲ್ಲಿಸ್ತಾ ಇದ್ರು ಏನೋ ಗೊತ್ತಾಗ್ತಿರಲಿಲ್ಲ ಸೀದಾ ಕರ್ಕೊಂಡು ಹೋಗೋದಣ ಇಲ್ಲಿ ಇಲ್ಲಿ ಲೆಫ್ಟ್ ತಗೊಂಡಿರ್ಲಿಲ್ಲ ಜನ ಇದ್ದಾರೆ ಅಲ್ಲಿದ್ದಾರೆ ಈ ಥೇಟರ್ ಆ ತೇಟರ್ ಅಂತ ಎಲ್ಲಾ ಕಡೆ ಕರ್ಕೊಂಡು ಹೋಗಿ ನಿಲ್ಸಿ ಅವ್ರ ಜನರ ಜೊತೆ ನನ್ನ ಬಿರಿಯಾಕ್ ಮಾಡಿದಂತ ನಮ್ಮ ವೆಂಕಿ ಆಗ್ಲಿ ಎಲ್ಲ ನಮ್ಮ ಹುಡುಗರ್ಗ್ ಧನ್ಯವಾದಗಳು ಅಂಡ್ ಸುಮಂತ್ ಅವರು ಥ್ಯಾಂಕ್ ಯು ಮತ್ತೆ ಇದ್ರಗ ಎಲ್ಲ ಈ ಸಿನಿಮಾ ರೀಚ್ ಆಗಿ ಟ್ವೆಂಟಿ ಫೈವ್ ಡೇಸ್ ಇವತ್ತು ಆಗ್ತಿದೆ ಸೊ ನಮ್ಮ ಜೊತೆಲಿ ಇದ್ದು ಧನುಷ್ ಅವ್ರ ಜೊತೆಯಲ್ಲಿದ್ದು ಕೇಶವ್ರ ಜೊತೆಲಿ ಹಾಗೆ ನಮ್ಮ ಜಯದೇವ್ ಸರ್ ಇಲ್ಲಿ ಡಿಸ್ಟ್ರಿಬ್ಯೂಟರ್ ಜಯದೇವ್ ಅವರು ಮರಿಸ್ವಾಮಿ ಅವರು ಅವ್ರಿಗೂ ಧನ್ಯವಾದಗಳು ಮರಿಸ್ವಾಮಿ ಸರ್ ಇನ್ನೂ ಚೆನ್ನಾಗಿ ಒಂದು ಪ್ರಮೋಟ್ ಮಾಡಿಕೊಡಿ ಸರ್ ಯಾಕಂದ್ರೆ ಒಂದಿಷ್ಟು ಇನ್ನೂ ರೀಚ್ ಆಗ್ಬೇಕು ಸಿನಿಮಾ ಎಲ್ರಿಗೂ ರೀಚ್ ಆಗಬೇಕು ಹಾಗೆ ಇಲ್ಲಿ ಕೆಲಸ ಮಾದೇವ ಸಿನಿಮಾ ಕೆಲಸ ಮಾಡಿದಂತ ಪ್ರತಿಯೊಬ್ಬ ಟೆಕ್ನಿಷಿಯನ್ ಶಂಕರಣ್ಣ ಹರಿಶಣ ಎಲ್ರಿಗೂ ಎಲ್ಲ ನಮ್ಮ ಲೈಟ್ ಬಾಯ್ಸು ಸಂಗಮೇಶ್ ಅವರು ಸಂಗಮೇಶ್ ಅವ್ರು ಆಲ್ರೆಡಿ ಹೇಳಿದ್ದೇನೆ ಸಿ ಜಿ ನಾನು ತಲೆ ತಿಂದಿದ್ದೀನಿ ಬಾಬು ಸರ್ ಬಾಬು ಸರ್ ಡಿಐ ನನ್ಗೆ ಲಾಸ್ಟ್ ಲಾಸ್ಟ್ ಡಿ ಡಿಐ ಅವ್ರು ಮತ್ತೆ ಬಂದು ಕರೆಕ್ಷನ್ ಮಾಡಿಕೊಟ್ರು ಯಾಕಂದ್ರೆ ಅವರು ತುಂಬಾ ಚೆನ್ನಾಗಿ ಈ ಡಿ ಐ ಬೇರೆ ಕಲರ್ ಟೋನ್ ಕೊಟ್ರು ಇವತ್ತು ಈ ಒಂದು ಟೋನ್ ನ ಬಹಳಷ್ಟು ಜನ ಮೆಚ್ಕೊಂಡಿದ್ದಾರೆ ಅಂಡ್ ವಿಜಿ ಅವ್ರು ಎಡಿಟರ್ ಎಡಿಟರ್ ಥ್ಯಾಂಕ್ ಯು ವಿಜಿ ಅಂಡ್ ಅವರು ಈ ಸಿನಿಮಾಗೆ ಇನ್ನೊಂದು ಹೀರೋ ನೀವೇ ನೀವೇ ನಾಯಕ ನಟರು ಒಬ್ಬ ತೆರೆ ಹಿಂದೆ ಹೀರೋ ನಾಯಕ ನಟರು ಸೊ ಪ್ರತಿಯೊಬ್ಬರಿಗೂ ಇನ್ನೊಂದು ದೊಡ್ಡ ಅಂಡ್ ಯುನಿಫೈ ಮೀಡಿಯಾ ಸಿನಿ ಕಟ್ಸ್ ಆಕಾಶ್ ಅವರು ಅಂಡ್ ಕುಮಾರ್ ಅವರು ಅವ್ರಿಗೂ ಧನ್ಯವಾದಗಳು ಅಂಡ್ ಸೋನಾಲ್ ಅವರು ಥ್ಯಾಂಕ್ ಯು ಮಾ ಥ್ಯಾಂಕ್ ಯು ಸೋ ಮಚ್ ತೆಗೆದು ಬಿಡಿ ಫೋಟೋ ಆಮೇಲೆ ಮಾತಾಡ್ತೀವಿ ಥ್ಯಾಂಕ್ ಯು ನನ್ನ ಆನ್ ಸ್ಕ್ರೀನ್ ಪೇರ್ ಹಾಗೆ ರಾಘವ ತನುವ ಇಲ್ಲಿ ಮಾದೇವ ಪಾರ್ವತಿ ಹೃದಪೂರ್ವಕ ಧನ್ಯವಾದಗಳಮ್ಮ ಯಾಕಂದ್ರೆ ಇವತ್ತು ನಾನು ಏನೇ ಆಕ್ಟ್ ಮಾಡಿರ್ಬೋದು ನೀವು ಬಹಳಷ್ಟು ಸಪೋರ್ಟ್ ಮಾಡಿದ್ರಿ ಎಲ್ಲಿ ಅದ್ರ ನಾನು ನಗಸ್ತೆ ತುಂಬ ಸಪೋರ್ಟ್ ಮಾಡಿದ್ರಿ ಸೊ ಹಾಗಾಗಿ ನಾನು ಬಹಳಷ್ಟು ಬೇಡ್ಕೊಂಡಿದೆ ಥ್ಯಾಂಕ್ ಯು ಸೋ ಮಚ್ ಅಂಡ್ ಎಸ್ಪೆಷಲಿ ಅವರು ಹೋದಾಗ ಆ ಒಂದು ಸೀನ್ ಮಾಡೋದು ಬಹಳ ಚಾಲೆಂಜಿಂಗ್ ಅನ್ಸ್ಬಿಡ್ತೇವೆ ಯಾಕಂದ್ರೆ ಮೂರ್ ದಿನ ನಾನು ಪ್ರಿಪೇರ್ ಆಗ್ತಿದ್ದೆ ಅದಕ್ಕೆ ಹೇಗ್ ಮಾಡ್ಬೇಕು ಅಂತ ಇಡೀ ಸಿನಿಮಾ ಕತೆ ನನ್ನ ಅವರ ಬಾಂಧವ್ಯ ಅದಷ್ಟು ಇತ್ತು ಇವತ್ತೆಲ್ಲ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದಿರಿ ಅಂತ ನನಗೆ ಸೊ ಎಲ್ಲರಿಗೂ ಸಪೋರ್ಟ್ ಕ್ಯಾಮ್ರಾಮನ್ ಆಗ್ಲಿ ಅಂಡ್ ನಮ್ಮ ಬಾಲಾ ಕ್ಯಾಮ್ರಾಮನ್ ಆಗ್ಲಿ ಅಂಡ್ ಇದು ಗಿಂಪಲ್ ಕ್ಯಾಮ್ರಾಮನ್ ಮೂರ್ತಿ ಅವರಾಗ್ಲಿ ಸೊ ಎಲ್ಲಾ ಕ್ಯಾಮ್ರಾಮನ್ ಎಲ್ಲಾ ಟೆಕ್ನಿಷಿಯನ್ಸ್ ಎಲ್ಲ ಲೈಟ್ ಹುಡುಗರು ಹಾಗೆ ಅಹ್ ಸೋನಾಲ್ ಅವರ ಸ್ಟಾಫ್ ಎಲ್ಲ ಹುಡುಗರು ಹಿಮಾ ಅಂಡ್ ಪೂಜಾ ಅವರು ಇಬ್ರು ಪಾರ್ವತಿ ಅವರ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ ಋತ್ಪೂರ್ವ ಧನ್ಯವಾದ ಧನ್ಯವಾದಗಳು ಹಾಗೆ ಎಲ್ಲ ಮಾಧ್ಯಮದವರು ತುಂಬಾ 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 ಥ್ಯಾಂಕ್ಸ್ ಹಾಗೆ ಆ ಇವತ್ತು ನಾವು ಶುರು ಮಾಡಿದಾಗ ಮಾದಪ್ಪನ ಬೆಟ್ಟದಲ್ಲಿ ಶುರು ಮಾಡಿದ್ವಿ ಮಾದೇವ ಅಂತ ಹೆಸರು ಟೈಟಲ್ ಇಟ್ಕೊಂಡು ಹಾಗಾಗಿ ನಾನು ಶಿವನ್ ಅವ ತರದಲ್ಲಿ ಬರ್ಬೇಕಾಗಿತ್ತು ಅಂತ ಹೇಳಿ ಸೋಮವಾರ ಅಂದ್ರೆ ನಾನು ನೈಂಟಿ ನೈನ್ ಪರ್ಸೆಂಟ್ ವೆಜಿಟೇರಿಯನ್ ನಾನು ಅಷ್ಟೊಂದು ವರ್ಕ್ಔಟ್ ಮಾಡಬೇಕು ಅಂತ ನಾನು ಒಂದಿಷ್ಟು ಸೇವಿಸ್ತಾ ಇದ್ದೆ ಅಷ್ಟೇ ಬಟ್ ಅದಾದ್ಮೇಲೆ ನನ್ನ ರಾಯ ಮಠಕ್ಕೆ ಹೋಗ್ಬೇಕು ಅಂದಾಗ ಅವತ್ತಿಂದ ಡಿಸೈಡ್ ಮಾಡೋದಿಲ್ಲ ಇನ್ಮೇಲೆ ನಾನ್ವೆಜ್ ತಿನ್ನಬಾರ್ದು ಅಂತೇಳಿ ಸೊ ಆಗಿ ಬಿಟ್ಟೆ ಸೊ ನಾನ್ವೆಜು ಬಿಟ್ಟೆ ಅಂಡ್ ನಂಗೆ ಇನ್ಮೇಲೆ ನಮ್ಮ ಪ್ರತಿಯೊಂದು ಸಿನಿಮಾ ಸಿನಿಮಾ ಅಂತಲ್ಲ ಪ್ರತಿಯೊಂದು ಕಷ್ಟಕ್ಕೆ ಪ್ರತಿ ಒಂದು ಇಷ್ಟಕ್ಕೂ ಎಲ್ಲದಕ್ಕೂ ಮಾದಪ್ಪ ಪ್ರತಿ ಒಂದು ಸಲ ಮಾದಪ್ಪ ಬೆಟ್ಟಕ್ಕೆ ಹೋಗೋದಾಗ್ಲಿ ಅಥವಾ ಸದತಿ ಎಲ್ಲಮ್ಮ ಅವರು ಆ ಮಂತ್ರಾಲಯ ಆಗ್ಲಿ ಇದು ಮಾಂಜನೇಯ ದೇವಸ್ಥಾನ ಆಗ್ಲಿ ಮಂತ್ರಾಲಯ ರಾಯಮಠ ಆಗ್ಲಿ ಸಾಯಿಬಾಬಾ ಅವರಾಗ್ಲಿ ನಾನು ಪ್ರತಿ ದೇವಸ್ಥಾನಕ್ಕೆ ಹೋದಾಗ್ಲೆಲ್ಲ ನನಗೆ ಎಲ್ಲೋ ಒಂದ್ ಕಡೆ ಪಾಸಿಟಿವ್ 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 ಅನಿಸ್ತಾ ಇತ್ತು ಸೊ ಅದೇ ತರ ನನ್ಗೆ ಇವತ್ತು ಅಷ್ಟು ಪಾಸಿಟಿವ್ ಆಗಿದೆ ಅಂಡ್ ಪ್ರತಿ ಎಲ್ಲ ಹುಡುಗರಿಗೂ ನನ್ನ ಎಲ್ಲ ಎಲ್ಲಾ ಹುಡುಗರಿಗೂ ಧನ್ಯವಾದಗಳು ಹೇಳ್ತಿದ್ದೀನಿ ಅಂಡ್ ಸ್ಪೆಷಲಿ ಎಲ್ಲಾ ದೇವರುಗಳು ಆಶೀರ್ವಾದ ಮಾಡಿರೋದು ಅಭಿಮಾನಿ ದೇವರುಗಳ ರೂಪದಲ್ಲಿ ಬಂದು ಇವತ್ತು ಈ ಸಿನಿಮಾ ಗೆಲ್ಸ್ಕೊಟ್ಟಿದ್ದೀರಾ ಸೊ ಹಾಗಾಗಿ ನಾನು ಬರೀ ಬಾಯಿ ಮಾತಲ್ಲಿ ಹೇಳಿದ್ರೆ ಸಾಲದು ಹೃತ್ಪೂರ್ವಕ ಹೃತ್ಪೂರ್ವಕ ಧನ್ಯವಾದಗಳು ಪ್ರತಿ ಪ್ರತಿಯೊಬ್ಬರಿಗೂ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಈ ಸಿನಿಮಾ ಇವತ್ತು ಇಪ್ಪತ್ತೈದನೇ ದಿನ ಇವತ್ತು ದಾಟಿಕೊಂಡು ಮುನ್ನುಗ್ತಾ ಇದೆ ಮುಂದೆ ನೀವು ನೋಡಿದಿರ ಹಿಂದೆ ತುಂಬಾ ಫೇಸ್ ಮಾಡ್ಕೊಂಡ್ ಬಂದ್ವಿ ಈ ಸಿನಿಮಾ ರಿಲೀಸ್ ಆಗ್ಬೇಕು ಅನ್ನೋದೇ ಒಂದು ದೊಡ್ಡ ಒಂದು ನಮ್ಗೆ ರಿಲೀಸ್ ಆಗೋದೇ ಒಂದು ದೊಡ್ಡ ಒಂದು ಹರ ಸಾಹಸವಾಗಿತ್ತು ಅದನ್ನ ನೆಕ್ಸ್ಟ್ ಅಲ್ಲಿಂದ ರಿಲೀಸ್ ಆದ್ಮೇಲೆ ಇವತ್ತು ಬಹಳಷ್ಟು ಜನ ಕೇಳಿದ್ರೆ ಪಿ ಆರ್ ಪ್ರಾಬ್ಲಮ್ ಬಗ್ಗೆ ಅವ್ರು ಅಷ್ಟೇ ಅಹ್ ಬಹಳಷ್ಟು ನಮ್ಗೆ ಸ್ಪಂದಿಸಿ ಆದ್ಮೇಲೆ ನಾವು ಕೇಳ್ಕೊಂಡಾಗ ಅವರು ನಮ್ಗೆ ಮತ್ತೆ ತಿರ್ಗಾ ಶೋಸ್ ಎಲ್ಲ ಓಪನ್ ಮಾಡಿಕೊಟ್ರು ಎವ್ರಿ ಸ್ಯಾಟರ್ಡೆ ಹೌಸ್ ಹೌಸ್ಫುಲ್ ಆಗ್ತಿದೆ ಸೊ ಅವ್ರಿಗೂ ಎಲ್ಲಾ ಅಭಿಮಾನಿ ದೇವರುಗಳಿಗೂ ಅಂಡ್ ಎಲ್ಲಾ ಟೆಕ್ನಿಷಿಯನ್ಸ್ಗೂ ಇವತ್ತು ಒಂದು ಒಳ್ಳೆ ಕನ್ನಡ ಸಿನಿಮಾ ಬಂದಾಗ ನೀವು ಯಾರು ಯಾವತ್ತು ಕೈ ಬಿಡಲ್ಲ ಅನ್ನೋದಕ್ಕೆ ಮಾದೇವನ ಸಾಕ್ಷಿ ಸೊ ಈ ಒಂದು ಫಂಕ್ಷನ್ ಮಾಡಿಕೊಟ್ಟಿದಂತ ಎಲ್ಲ ಪ್ರತಿಯೊಬ್ಬರಿಗೂ ನೀವೆಲ್ಲ ಬಂದಿರೋ ಎಲ್ಲಾ ಕಲಾವಿದರಿಗೂ ಎಲ್ಲ ದೊಡ್ಡವರು ಹಿರಿಯವರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಅಂಡ್ ನಿಶಾ ನನ್ನ ಧರ್ಮಪತ್ನಿ ನಿಶಾ ಅವರಿಗೆ ತುಂಬ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಅವರು ನನಗೆ ಬಹಳಷ್ಟು ಸಪೋರ್ಟ್ ಮಾಡಿ ನನ್ನ ನಗುವಲ್ಲಾಗಲಿ ನನ್ನ ನೋವಲ್ಲಾಗ್ಲಿ ಒಂದು ಹೆಜ್ಜೆಗೂ ನನ್ನ ದನ್ನಿಂದ ನಿಂತ್ಕೊಂಡು ಆ ಎಮ್ಮ ನನಗೆ ತುಂಬಾ ಸಪೋರ್ಟ್ ಮಾಡಿ ಎಲ್ಲರಿಗೂ ಕರ್ಕೊಂಡ್ ಬಂದರು ಸೊ ನನಗೆ ಎಷ್ಟೇ ಕೋಪ ಆಗ್ಲಿ ಎಷ್ಟ್ ಎಷ್ಟೇ ಬೇಜಾರ್ ಎಷ್ಟು ಏನೇ ಆದ್ರೂ ನಾನು ಅವ್ರ ಹತ್ರ ನಾನು ಹೇಳ್ಕೊಂತಿದ್ದೆ ಯಾಕಂದ್ರೆ ಅವರು ಪ್ರತಿಯೊಂದು ನನ್ಗೆ ಅರ್ಥ ಮಾಡ್ಕೊಂಡು ನನ್ನ ಮೂಡ್ ಸ್ವಿಂಗ್ಸ್ ಅರ್ಥ ಮಾಡ್ಕೊಂಡು ಇದು ಒಂದಲ್ಲ ಯಾಕಂದ್ರೆ ಲಂಕಾ ನಡೀತಿದೆ ಲಂಕಾ ಅವರು ಪ್ರೊಡ್ಯೂಸರ್ ಬಹಳಷ್ಟು ಆಲ್ಮೋಸ್ಟ್ ಎರಡು ವರ್ಷ ಆಯ್ತು ಎರಡು ಮೂರು ವರ್ಷ ಆಯ್ತು ಲಂಕಾ ಸ್ವರಾವ್ ನನ್ಗೆ ಸೊ ಎಲ್ಲೋ ಒಂದ್ ಕಡೆ ಜಜ್ಮೆಂಟ್ ನಂದು ಕರೆಕ್ಟ್ ಆಗಿತ್ತು ನಾವು ಇಂದ ಒಂದು ಇನ್ನೂರು ಇನ್ನೂರ ಸಲ ಸಿನಿಮಾ ನೋಡಿದೀವಿ ಸಿನಿಮಾ ನೋಡಿದಾಗ ನಾನು ಹೇಳಿದೆ ನಿಶ್ಚಿನ್ ಹೇಳ್ದೆ ಲಂಕಾಸ್ವರ ಸ್ಲೋ ಮಾಡು ಮಾದೇವ ಮುಂದೆ ಬರಲಿ ಮಾದೇವ ಚೆನ್ನಾಗ್ ಆಗುತ್ತೆ ಅದಾವೆ ಲಂಕಾಸುರ ಬರೋಣ ಅಂತ ಹೇಳಿದ್ರು ಸೊ ಅದೇ ತರ ಅವ್ರೂನು ಅದಕ್ಕೆ ಸ್ಪಂದಿಸ್ಕೊಂಡು ಥ್ಯಾಂಕ್ ಯು ನಿಶಾ ಅಂಡ್ ಪ್ರಜು ಥ್ಯಾಂಕ್ ಯು ಸರ್ ಅದೇ ನೋಡ್ಬೇಕು ಸರ್ ಇದು ಫಸ್ಟ್ ನನ್ಗೆ ನಂಗೆ ಒಂದೇ ಸಿನಿಮಾ ಸರ್ ಆಗೋದು ನಾನ್ ನನ್ ಕೈಯಲ್ಲಿ ಒಂದೇ ಹ್ಯಾಂಡಲ್ ಮಾಡಕ್ ಆಗುತ್ತೆ ಯಾಕಂದ್ರೆ ಇವತ್ತಿಗುನು ಯಾರಾದ್ರೂ ನಮ್ಮ ಬಲರಾಮ ಅಲ್ಲಿ ಯಾರಾದ್ರೂ ಮದೇವ ಅಂತ ಕರೆದ್ರೆ ನಾನು ತಿರುಗಿ ನೋಡ್ತಾ ಇದ್ದೀನಿ ಇವತ್ತಿಗೂ ಮದೇವ ಅಂತ ಹೊರಗಡೆ ಬರಕ್ ಆಗ್ತಿಲ್ಲ ಖಂಡಿತ ಸರ್ ಯಾಕಂದ್ರೆ ಇವತ್ತು ಎಷ್ಟೊಂದು ಅದೊಂದು ಹೇಳ್ತೀನಿ ಯಾಕಂದ್ರೆ ಅದು ನಮ್ಮ ಕನ್ನಡ ಸಿನಿಮಾ ನನ್ ಸಿನಿಮಾ ಅಂತಲ್ಲ ನಮ್ಮ ಕನ್ನಡ ಸಿನಿಮಾ ಎಷ್ಟೊಂದು ಕಡೆ ಇವತ್ತು ಮತ್ತೆ ಥಿಯೇಟರ್ ರೀ ಓಪನ್ ಆಗಿದೆ ಸರ್ ಕೊಳ್ಳೆಗಾಲಕ್ಕೆ ಹೋಗ್ತಿದ್ದೀನಿ ಅವ್ರು ಕರೆದು ನಮ್ಮನ್ನ ಸನ್ಮಾನ ಮಾಡಿ ಯಾಕಂದ್ರೆ ತ್ರೀ ಮಂತ್ಸಿಂದ ನಾನು ಕ್ಲೋಸ್ ಮಾಡ್ಬಿಟ್ಟಿದೆ ಸರ್ ಥಿಯೇಟರ್ ನ ಚೆನ್ನಾಗಿ ಬರ್ತಿರ್ಲಿಲ್ಲ ನನ್ಗೆ ಏನ್ ಮಾಡೋದು ಲೈಟ್ ಬಿಲ್ ಕಟ್ಟಕ್ಕೂ ಆಗ್ತಿರ್ಲಿಲ್ಲ ಅಂತೇಳಿ ಅವರು ಈ ಸಿನಿಮಾ ಓಪನ್ ಮಾಡಿದ್ದಾರೆ ಫ್ರೈಡೆ ಓಪನ್ ಮಾಡಿದರೆ ಫ್ರೈಡೆ ಜನ ಬಂದಿರಲ್ವಂತ ಲಾಕ್ ಆಗಿತ್ತು ಅಂತ ಹೇಳಿ ಮತ್ತೆ ಸ್ಯಾಟರ್ಡೆ ಜನ ಬಂದು ಸಂಡೇ ಜನ ಬಂದು ಇನ್ನೂ ಯಶಸ್ವಿಯಾದ ಪ್ರದರ್ಶನ ಕಾಣ್ತಿದೆ ಸೊ ಈ ಒಂದು ಮಾದೇವ ಸಿನಿಮಾ ಕೊಟ್ಟಿದ್ದಂತ ನಮ್ಮ ಪ್ರೊಡ್ಯೂಸರ್ ಅವರು ಡೈರೆಕ್ಟರ್ ಅವ್ರಿಗೆ ನಾನು ಹೃತ್ಪೂರ್ವಕ ಧನ್ಯವಾದ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಬಹಳಷ್ಟು ಥಿಯೇಟರ್ ಗಳಲ್ಲಿ ನೂರಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ಇಪ್ಪತ್ತೈದು ದಿನ ಯಶಸ್ವಿಯಾಗಿ ಪ್ರದರ್ಶನ ಕಾಣ್ತಿದೆ ಮಾದೇವ ಸೊ ಅದಕ್ಕೆಲ್ಲ ಕಾರಣ ಎಲ್ಲ ಅಭಿಮಾನಿ ಅಭಿಮಾನಿ ದೇವರುಗಳೇ ಕಾರಣ ಇದಕ್ಕೆ ಯಾಕಂದ್ರೆ ನಾವು ಎಷ್ಟೇ ಕೆಲಸ ಮಾಡ್ಬೋದು ಅವರು ನೋಡಿ ಅವ್ರು ಮೆಚ್ಕೋಬೇಕು ಅಷ್ಟೇ ಮೆಚ್ಕೊಂಡಿದ್ದಾರೆ ಸಿನಿಮಾ ಎಲ್ಲೇ ಹೋದ್ರು ನಾನು ಇವತ್ತು ಟ್ರಾವೆಲ್ ಮಾಡ್ತೀನಿ ಎಲ್ಲಿ ಬಂದ್ರು ಯಾರಾದ್ರೂ ಒಂದು ಸಡನ್ ನೋಡ್ಬಿಟ್ಟು ಮದುವೆ ನೋಡಿದೆ ಸೂಪರ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ರು ಚೆನ್ನಾಗಿದೆ ಈ ತರ ಸಿನಿಮಾ ತೆಗೀರಿ ಅಂತೇಳಿ ಅಪ್ಪಾಜಿನ ಅದನ್ನೇ ಹೇಳಿದ್ರು ಈ ತರ ಸಿನಿಮಾಗಳು ಮಾಡಿ ಅಂತ ಹೇಳಿದ್ರು ಈ ತರ ಸಿನಿಮಾ ಮಾಡಿದಾಗ ಜನ ಖಂಡಿತ ಆಮೇಲೆ ನನ್ಗೆ ಬಹಳಷ್ಟು ಜನ ಹಿರಿಯರು ತಾಯಂದ್ರು ಎಲ್ಲಾ ಬಂದು ಸಿನಿಮಾ ನೋಡಿ ನನಗೆ ತುಂಬಾ ಚೆನ್ನಾಗಿದೆ ಈ ತರ ಸಿನಿಮಾ ಮಾಡೋ ಯಾಕೆ ಬರಲ್ಲ ಅಂತ ಹೇಳಿ ಎಲ್ರೂ ಮೆಚ್ಚಿಕೊಂಡ್ರು ಸೊ ಈ ತರದ್ದು ಸಿನಿಮಾಗಳು ಹಲವಾರು ಹಲವ ಹಲವಾರು ಬರ್ಲಿ ಬ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅಂತ ಹೇಳ್ತಾ ಅಂಡ್ ಎಲ್ರಿಗೂ ಧನ್ಯವಾದಗಳು ಬಂದಿರ್ತಕ್ಕಂಥ ಎಲ್ಲ ಆ ಎಲ್ರಿಗೂ ಧನ್ಯವಾದಗಳು ಅಷ್ಟೇ